ವಿಶ್ವ ಕಂಡ ಶ್ರೇಷ್ಠ ರಾಜಕಾರಣಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಂಗನಾಥ್ ಅಭಿಮತ. ದೇಶ ಕಂಡ ಶ್ರೇಷ್ಠ, ಅತಿ ಹೆಚ್ಚು ವಿದ್ಯಾವಂತ ರಾಜಕಾರಣಿ, ದಾರ್ಶನಿಕ, ತತ್ವಜ್ಞಾನಿ, ಕಾನೂನು ತಜ್ಞ, ಮೂಲಭೂತವಾದಿ, ಅದ್ಭುತವಾದ ಜ್ಞಾನಿ, ಸಮಾನತೆಯ ಹರಿಕಾರ, ಸಂಘಟನಾತ್ಮಕ ಚತುರ, ದೀನದಲಿತರ ಆಶಾಕಿರಣ, ನಮ್ಮ ನಿಮ್ಮೆಲ್ಲರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಎಂದು ಆರ್ ಮುದ್ದು ರಂಗೇಗೌಡ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲ ರಂಗನಾಥ್ ರವರು ಅಭಿಪ್ರಾಯಪಟ್ಟರು. ಅವರು ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ಆವರಣದ ವೈದ್ಯಾಧಿಕಾರಿಗಳ ಭವನ ಆವರಣದಲ್ಲಿ ಆಯೋಜಿಸಲಾಗಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಂದೆ ನೂರಾರು ವರ್ಷಗಳ ಕಾಲ ದೇಶ ಮುನ್ನಡೆಸಲು ಬೇಕಾದ ಕಾನೂನು ಚೌಕಟ್ಟು, ಮೀಸಲಾತಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ನಿರ್ವಹಿಸಬೇಕಾದ ಕರ್ತವ್ಯ, ಹಕ್ಕು ಹಾಗೂ ಬಾಧ್ಯತೆಗಳನ್ನ ಹತ್ತಾರು ದೇಶಗಳನ್ನ ಸುತ್ತಿ ಸಾವಿರಾರು ಪುಸ್ತಕಗಳನ್ನ ಓದಿ ಅದರಲ್ಲಿರುವ ಒಳ್ಳೆಯದನ್ನ ಎಕ್ಕಿ ತೆಗೆದು ತಂದು ನಮ್ಮ ಸಂವಿಧಾನಕ್ಕೆ ಅಂಟಿಸುವ ಕೆಲಸವನ್ನ ಮಾಡಿದ್ದಾರೆ. ಇಡೀ ಪ್ರಪಂಚದ ಅತಿ ಉದ್ದವಾದ ಲಿಖಿತ ಸಂವಿಧಾನ ಹೊಂದಿರುವ ದೇಶ ನಮ್ಮದು. ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ನಮ್ಮದು. ಇಂತಹ ದೇಶಕ್ಕೆ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಸಂವಿಧಾನವೇ ತಳಹದಿಯಾಗಿದೆ. ಇಂತಹ ಒಂದು ಅದ್ಭುತ ಗ್ರಂಥ ವಿಶ್ವದಲ್ಲೇ ಬೇರೊಂದಿಲ್ಲ. ದೀನದಲಿತರ ಸಂಘಟನೆಯ ಶಕ್ತಿಯನ್ನ ತುಂಬಿ, ಅವರಿಗೆ ಜ್ಞಾನವನ್ನ ತುಂಬಿ, ವಿದ್ಯೆ ಮಹತ್ವ ತಿಳಿಸಿ, ಜ್ಞಾನವಂತರಾಗಿ ಮೂಢನಂಬಿಕೆಗಳನ್ನ ತೊಡೆದು ಹಾಕಿ ಎಂದು ಸಮಾಜಕ್ಕೆ ತಿಳಿಸಿಕೊಟ್ಟವರು ಅಂಬೇಡ್ಕರ್. ಅಂತಹ ಒಬ್ಬ ಜ್ಞಾನಿಯ ಹುಟ್ಟುಹಬ್ಬವನ್ನ ಪ್ರಪಂಚವು ಪಕ್ಷಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ, ದೇಶಗಳ ಭೇದವಿಲ್ಲದೆ ಹಬ್ಬದಂತೆ ಆಚರಿಸಬೇಕು ಎಂದು ಅವರು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಿರಾ ತಾಲೂಕು ವೈದ್ಯಾಧಿಕಾರಿ ಡಿಎಂ ಗೌಡರವರು, ವಿಶ್ವದ ಶ್ರೇಷ್ಠ ರಾಜಕಾರಣಿ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಸಂವಿಧಾನದ ಪೀಠಿಕೆಯನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಅಂಬೇಡ್ಕರ್ ಅವರು ನಮಗೆ ಹಕ್ಕುಗಳನ್ನ ಅಷ್ಟೇ ಅಲ್ಲ, ಕರ್ತವ್ಯಗಳನ್ನ ಸಹ ನೀಡಿದ್ದಾರೆ. ಅವುಗಳನ್ನ, ಹಕ್ಕುಗಳನ್ನ ಹೇಗೆ ಪಡೆದುಕೊಳ್ಳುತ್ತೇವೆಯೋ ಅದೇ ರೀತಿ ಕರ್ತವ್ಯಗಳನ್ನ ಸಹ ನೆರವೇರಿಸಬೇಕು. ರಕ್ತದಾನ ಎಂಬುದು ದಾನಗಳಲ್ಲಿ ಶ್ರೇಷ್ಠವಾದದ್ದು. ರಕ್ತದಾನದಿಂದ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತದೆ, ರಕ್ತದ ಒತ್ತಡ ಕಡಿಮೆ ಆಗುತ್ತದೆ ಹಾಗೂ ಅಧಿಕ ರಕ್ತಸ್ರಾವ, ಅಪಘಾತ ಹಾಗೂ ಇನ್ನಿತರ ಕಾರಣಗಳಿಂದ ಸಾವು ಬದುಕಿನ ಮಧ್ಯ ಹೋರಾಡುವ ವ್ಯಕ್ತಿಗೆ ರಕ್ತವನ್ನ ನೀಡುವ ಮೂಲಕ ಅವರನ್ನ ಬದುಕಿಸಬಹುದು. ರಕ್ತವನ್ನ ಯಾವುದೇ ಕಂಪನಿಗಳಲ್ಲಿ, ಫ್ಯಾಕ್ಟರಿಗಳಲ್ಲಿ, ಲ್ಯಾಬ್ಗಳಲ್ಲಿ ತಯಾರಿಸಲಾಗದು. ಅದು ಕೇವಲ ಒಬ್ಬ ಮನುಷ್ಯರಿಂದ ಮತ್ತೊಬ್ಬ ಮನುಷ್ಯರಿಗೆ ದಾನ ಮಾಡುವುದರಿಂದ ಅಷ್ಟೇ ಸಿಗುತ್ತದೆ.
ಇಂತಹ ಒಂದು ಅತಿ ಉನ್ನತ ಕಾರ್ಯವನ್ನ ತುಮಕೂರು ಎಕ್ಸ್ಪ್ರೆಸ್ ಎಂಬ ದಿನಪತ್ರಿಕೆ ತುಮಕೂರು ಜಿಲ್ಲಾ ಆಸ್ಪತ್ರೆಯ ಸಹಯೋಗದಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಹಕಾರದೊಂದಿಗೆ ನಡೆಸುತ್ತಿರುವುದು ಹೆಮ್ಮೆಯ ವಿಚಾರ. ಪ್ರಪಂಚದ ಅಂಕುಡೊಂಕುಗಳನ್ನ, ಸಮಸ್ಯೆಗಳನ್ನ ತಿದ್ದಿ ತೀಡುವ ಪತ್ರಕರ್ತರು, ಮಾಧ್ಯಮ ವರ್ಗದವರು ಈ ರೀತಿಯ ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಸಮಾಜಕ್ಕೆ ಇನ್ನಷ್ಟು ಹತ್ತಿರವಾಗುತ್ತಿದ್ದಾರೆ. ಇಂತಹ ಒಂದು ಕಾರ್ಯ ಸರ್ವಕಾಲಿಕ ಶ್ರೇಷ್ಠವಾಗಿದೆ ಎಂದು ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ರಕ್ತದಾನ ಮಾಡಿದ ದಾನಿಗಳಿಗೆ ಅಭಿನಂದನಾ ಪತ್ರಗಳನ್ನು ಅವರು ವಿತರಿಸಿದರು. ಈ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ಎಂಐಎಸ್ ಅಧಿಕಾರಿಗಳಾದ ಗೋಪಾಲ್ ಆಚಾರ್ಯ, ನಿವೃತ್ತ ಮುಖ್ಯ ಶಿಕ್ಷಕರಾದ ಕೃಷ್ಣಪ್ಪ, ನಿವೃತ್ತ ಸೈನಿಕರಾದ ಡಿ ಚಂದ್ರಶೇಖರ್, ತಾಲೂಕು ಆಸ್ಪತ್ರೆ ಸೂರಾ ನಾಯ್ಕ್, ಡಾಕ್ಟರ್ ಗಿರೀಶ್, ಚಂದ್ರಕಲಾ, ತುಮಕೂರು ಎಕ್ಸ್ಪ್ರೆಸ್ ದಿನಪತ್ರಿಕೆಯ ಪ್ರಧಾನ ಸಂಪಾದಕ ಸಿಗಲಹಳ್ಳಿ ನರಸಿಂಹಮೂರ್ತಿ, ಉಪಸಂಪಾದಕ ನಾದೂರು ವಾಸುದೇವ್, ತುಮಕೂರು ಎಕ್ಸ್ಪ್ರೆಸ್ ದಿನಪತ್ರಿಕೆಯ ವರದಿಗಾರರಾದ ಕಿರಣ್ ಕುಮಾರ್, ಪೈರೋಜ್ ಪಾಷಾ ಸೇರಿದಂತೆ ಹಲವರು ಹಾಜರಿದ್ದರು.